ಹಾವೇರಿಗೆ ಹೋಗಿದ್ವಿ ಅಕ್ಕನ ಮನೆಗೆ. ಅಕ್ಕಾಗ ಹೇಳಿದ್ವಿ ಮುದ್ದೆ ಮಾಡು ಅಂತಂದು ಹೇಳಿ. ಮಗಳಿಗಂತರೂ ದೊಡ್ಡಮ್ಮನ ಮುದ್ದೆ ತುಂಬ ಇಷ್ಟ. ಅವಳು ಉದ್ಕ ಮುದ್ದೆ ಮಾಡ್ಲಾ, ಏನು ಮುದ್ದೆ ಮಾಡ್ಲಾ ಅಂತ ಕೇಳಿದ್ಲು. ಮುದ್ದೆ ಬೇಕು, ಅದಕ್ಕೆ ಸಾಂಬಾರು ಏನಾದರೂ ಮಾಡಿ ದೊಡ್ಡಮ್ಮ ಅಂತ ಮಗಳು ಬೇರೆ ಹೇಳಿದ್ಲು. ಅದಕ್ಕೆ ಇಲ್ಲಿ ಉದ್ಕ ಮುದ್ದೆ ಮಾಡಿದ್ಲು. ನಾವು ಹೋಗೋ ಅಷ್ಟೊತ್ತಿಗೆ ಎಲ್ಲ ಉದ್ಕದ್ದು ಎಲ್ಲ ರೆಡಿ ಆಗಿತ್ತು. ಆದ್ರೆ ನಾನು ಅದು ಮುದ್ದೆ ಎಲ್ಲ ಮಾಡೋದನ್ನು ನಾನು ತೋರ್ಸೋಣ ಅಂತಂದೇಳಿ ಖುಷಿ ಆಯಿತು. ತುಂಬ ಚೆನ್ನಾಗಿ ಮಾಡ್ತಾರೆ ಮುದ್ದೆ. ಯಾವುದಾದ್ರೂ ಹದವಾಗಿ ಬೆಂದರೆ ಮಾತ್ರ ಚೆನ್ನಾಗಿಲ್ಲ. ಇಲ್ಲೆಲ್ಲ ಉದ್ಕ ಕುದೀತಾ ಇದೆ ನೋಡ್ರಿ. ಉದ್ಕ ಸಾಂಬಾರು ಅಂತ ಹೇಳ್ಬೋದು ನಾವು. ನಮಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಭಾಳ ಟೇಸ್ಟಾಗಿತ್ತು, ಚೆನ್ನಾಗಿರ್ತೈತಿ. ಇದ್ರಾಗ ಮೊಳಕ ಕುದ್ದು ಬಿಟ್ರೆ ಮೊಳಕ ಎಲ್ಲ ಹಸಿದು ಮಾಡ್ತೇವೆ ಅಂತ ಎಲ್ಲ ಹೇಳ್ತಾ ಇದ್ಲಕ್ಕ. ಆಗ ಇಲ್ಲಿ ಮತ್ತೆ ರಾಗಿ ಮುದ್ದೆಗೆಲ್ಲ ಇಟ್ಟಿದ್ರು. ರಾಗಿ ಮುದ್ದೆ ನಾವು ಹೆಂಗೆ ರೊಟ್ಟಿಗೆ, ಜೋಳದ ರೊಟ್ಟಿಗೆ ಚೆನ್ನಾಗಿ ನಾದ್ಕೋಬೇಕು ಅಂತವಲ್ಲ, ಹಾಗೆ ಇಲ್ಲಿ ಚೆನ್ನಾಗಿ ಬೆಂದು ಒಂದು 10 ನಿಮಿಷ ಎಲ್ಲ ಚೆನ್ನಾಗಿ ಕೂತು ಅಂತಂದ್ರೆ ಹಿಟ್ಟು ಹಾಕಿದ ಮೇಲೆ ಚೆನ್ನಾಗಿ ಬೆಂದಿರ್ತೈತಿ, ಗಂಟಾಗಂಗಿಲ್ಲ ಅಂತಂದು ಹೇಳೆಲ್ಲ ಹೇಳ್ತಾ ಇದ್ಲು. ಹಾಗೆ ನೀರಿಗೆ ಉಪ್ಪು ಹಾಕಿಬಿಟ್ಟು, ಕೆಲವೊಂದು ಕಡೆ ಉಪ್ಪು ಹಾಕಂಗಿಲ್ಲ, ಬಟ್ ನಮಗೆ ಟೇಸ್ಟ್ ಅನ್ಸಲ್ಲ ಅಂತಂದು ಹೇಳಿಬಿಟ್ಟು ನಾವು ಆಕೆ ಉಪ್ಪು ಹಾಕಿಬಿಟ್ಟು ಈಗ ಹಿಟ್ಟು ಹಾಕ್ತಾಯಿದ್ಲು. ಚೆನ್ನಾಗಿ 10 ನಿಮಿಷ ಕುದ್ದ ಮೇಲೆ ಇದನ್ನು ತಟ್ತಾ ಇದ್ರೆ, ತಿರುಗಿಸ್ಕೊಂಡ್ಬಿಟ್ಟು ತಟ್ತಾ ಇದ್ರೆ ಎಷ್ಟು ಸಾಫ್ಟಾಗಿ ಮುದ್ದೆ ಬಂದಿತ್ತು ಅಂತಂದರೆ. ಹಾಗೆ ಇಲ್ಲಿ ಹುರುಳಿಕಾಳಿಂದ ಉದ್ಕ ಮಾಡೋದ್ರಿಂದ ಹುರುಳಿಕಾಳು ಎಲ್ಲ ಬೇಯಿಸ್ಬಿಟ್ಟು ಅದಕ್ಕೆ ಒಗ್ಗರಣೆ ಹಾಕಿದ್ಲು. ಅದು ಚೆನ್ನಾಗಾಗಿತ್ತು. ತುಂಬ ಟೇಸ್ಟ್ ಅಂದ್ರೆ ತುಂಬ ಟೇಸ್ಟಾಗಿತ್ತು. ಒಂದು ಸ್ವಲ್ಪ ಬೇಗ ಹೋಗಿದ್ರೆ ನಾವು ಹುರುಳಿಕಾಳದ್ದು ಉದ್ಕದ್ದು ರೆಸಿಪಿನೂ ತೋರಿಸ್ಬೋದಾಗಿತ್ತು ಅಂತ ಅನ್ಕಂಡೆ. ಇವಾಗ ನೋಡ್ರಿ, 10 ನಿಮಿಷ ಆದಮೇಲೆ ಚೆನ್ನಾಗಿ ಬೆಂದ ಮೇಲೆ ಈಗ ಹಿಂಗೆ ಈಗ ತಿರ್ಗಿಸಕತ್ತಾಳ ಅಕ್ಕ. ಬಾಯಿ ಇದು ನೀರು ಜಾಸ್ತಿನ ಒಂದು ಸ್ವಲ್ಪ ತೆಗೆದು ಜಾಸ್ತಿ ಹಾಕಿಬಿಟ್ಟು ಸ್ವಲ್ಪ ತೆಗೆದು ಹಿಡ್ಕೊಂಡು ತಿರುಗಿಸಿ ಬೇಕಂದ್ರೆ ಮತ್ತೆ ನೀರು ಹಾಕ್ಕೋಬೋದು. ಅದು ಚೆನ್ನಾಗಿರುತ್ತೆ ಮೆಥಡ್ ಅಂತಂದು ಹೇಳೆಲ್ಲ ಹೇಳ್ತಾಳಾಕಿ. ಮತ್ತು ಭಾಳ ಸಾಫ್ಟ್ ಅಂದ್ರೆ ಸಾಫ್ಟಾಗಿ ಬಂದಿದ್ವು. ಎಲ್ಲರೂ ಅದನ್ನು ಊಟ ಮಾಡೋಕ್ಕೆ ನಾವು ಖುಷಿ ಖುಷಿಲೇ ಉಂಡ್ವಿ. ಹಾಗೆ ಇಲ್ಲಿ ನೋಡ್ರಿ, ಇದೆಲ್ಲ ಚೆನ್ನಾಗಿ ಎಲ್ಲ ತಿರುಗಿಸಿದ ಮೇಲೆ ಸ್ವಲ್ಪ ಬೇಯಕ್ಕೆ ಬಿಟ್ಬಿಟ್ಟು ಒಂದೆರಡು ನಿಮಿಷ ಆಮೇಲೆ ಇಲ್ಲಿ ಮುದ್ದೆ ತಟ್ಟದೈತಲ್ಲ, ಅದರಲ್ಲೇ ಹಾಕಿಬಿಟ್ಟು ಕೈಗೆ ಅಂಗೈಗೆ ಒಂದು ಸ್ವಲ್ಪ ನೀರು ಹಚ್ಕೊಂಡು ತಟ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಎಷ್ಟು ಸಾಫ್ಟಾಗಿ ಬರ್ತದೆ ನೋಡ್ರಿ. ಕರೆಕ್ಟಾಗಿ ಬಾಲು ಒಂದು ಸ್ವಲ್ಪ ಏನರ ಹೆಚ್ಚು ಕಡಿಮೆ ಆಗ್ಬೋದು. ಎಷ್ಟು ಚೆನ್ನಾಗಿ ಬಂದಿತ್ತು ನೋಡ್ರಿ, ಎಷ್ಟು ಸಾಫ್ಟಾಗಿ. ಹಾಗೆ ತಿನ್ಬೇಕಾದ್ರೂ ಕೂಡ ಹಾಗೆ ಚೆನ್ನಾಗಿತ್ತು. ಇಲ್ಲಿ ಎಲ್ಲರ ತಟ್ಟೆಗೂ ಡೈರೆಕ್ಟಾಗಿ ಇಟ್ಬಿಟ್ಟು ಬಿಸಿ ಬಿಸಿ ಮುದ್ದೆ ಮತ್ತು ಉದ್ಕ, ಹುರುಳಿಕಾಳು ಪಲ್ಯದ ಒಗ್ಗರಣೆ, ಅದು ಉದ್ಕಕ್ಕೆ ಬೇಯಿಸ್ಕೊಂಡ್ಬಿಟ್ಟು ಅದನ್ನು ಮಾಡ್ತಾರೆ. ಗೊತ್ತಿರೋರಿಗಾದ್ರೆ, ಮುದ್ದೆ ಮಾಡೋರಿಗಾದ್ರೆ ಗೊತ್ತಿರುತ್ತದು. ನೋಡಿರಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾವೆ ಮುದ್ದೆ. ಹಾಗೆ ತಟ್ಟೆಗೆಲ್ಲ ಸರ್ವ್ ಮಾಡಿದರೆ ನಾನು ಮುದ್ದೆ ತಿರುಗಿಸ್ಬೇಕಾದ್ರೆ ಬಾಯಲ್ಲಿ ನೀರು ಬರ್ತಾಯಿತ್ತು, ಯಾವಾಗ ಉಂಡ್ಬಿಡೋಣ ಅಂತ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಬಾಲ್, ರಾಗಿ ಬಾಲ್ ರೆಡಿ ಇದ್ದಾವೆ. ಯಾರು ಊಟ ಮಾಡಲಿಲ್ಲ ಸತಿಗೆ ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿದ್ದಾವೆ, ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಯಾವ್ಯಾವ ಪ್ಲೇಸಿಗೆ ಹೋಗ್ತು ನೋಡ್ರಿ, ಅಲ್ಲಿ ಅಲ್ಲಿದು ಟೇಸ್ಟ್ ನೋಡಿಬಿಡ್ಬೇಕು. ಅಲ್ಲಿ ಅವ್ರ ಮನೇಲಿ ಏನು ಮಾಡ್ತಾರೆ ನೋಡು, ಆ ಸ್ಪೆಷಲ್ಲು ಅದನ್ನು ಊಟ ಮಾಡ್ತಾ ಇರಬೇಕು. ಎಲ್ಲ ವಿಟಮಿನ್ಸು ಹೋಗ್ತಾವೆ, ಮತ್ತು ಆ ಟೇಸ್ಟ್ ರುಚಿ ನಮಗೂ ಗೊತ್ತಾಗುತ್ತೆ ಏನು ಅಂತಂದು ಹೇಳಿಬಿಟ್ಟು. ಇಲ್ಲೆಲ್ಲ ತಟ್ಟೆಗೂ ಕಾಳು ಮತ್ತು ಮುದ್ದೆ ಹಾಗೆ ಉದ್ಕಾನು ಬಡಿಸ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿ ಎಷ್ಟು ತಿನ್ಬೇಕಂತಂದೇಳಿ ಗೊತ್ತಾಗಂಗಿಲ್ಲ, ಅಷ್ಟು ರುಚಿ ಇರ್ತೈತಿ. ಬಟ್ ಆದರೆ ಬೇಗ ಹೊಟ್ಟೆ ತುಂಬಿಡ್ತೈತಿ, ಹೊಟ್ಟೆ ಸಣ್ಣದಲ್ಲ. ಇಲ್ಲ ಅಂದ್ರೆ ಸಿಕ್ಕಾಪಟ್ಟೆ ತುರುಕ್ತಿದ್ವಿ ನಾವು, ಹೊಟ್ಟೆಗೆ ಲಿಮಿಟ್ ಇಲ್ಲ ಅಂತಂದೇಳಿ ನಾನು ಅನ್ಕಂಡೆ. ಅಷ್ಟು ಚೆನ್ನಾಗಿ ರುಚಿ ಇತ್ತು. ಹಾಗೆ ನಾವು ಮುದ್ದೆ ಮುರ್ಕೊಂಡು ನುಂಗ್ತಾ ಇದ್ರೆ ಚೆನ್ನಾಗಿತ್ತು. ಹಾಗೆ ಲಾಸ್ಟಿಗೆ ಅನ್ನ ಸಾಂಬಾರು ಕೂಡ ಅದ್ರ ಜೊತೆಗೆ ಊಟ ಮಾಡಿದ್ವಿ ನಾವು. ಸರಿ, ಹಾಗಾದರೆ ನೀವು ರಾಗಿ ಮುದ್ದೆ ಮಾಡೋದಾದ್ರೆ ಮನೇಲಿ ರಾಗಿ ಮುದ್ದೆಗೆ ಏನೇನು ಸಾಂಬಾರು ಮಾಡ್ತೀರಾ ಅಂತಂದೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಉದ್ಕ ಮುದ್ದೆ ನೀವು ಹೇಗೆ ಮಾಡ್ತೀರಿ ಅಂತಂದು ಹೇಳಿ ಕೂಡ ಅದನ್ನು ತಿಳಿಸಿ. ಈ ವಿಡಿಯೋ ಲೈಕ್ ಆದರೆ.